ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ kuvempu ಅವರ mantramangalyaದ ರೂಲ್ಸ್ ಏನೇನು ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ. mantramangalya ಎಂಬುದು kuvempu ಅವರ ಪರಿಕಲ್ಪನೆಯ ಒಂದು ಸರಳ ವಿವಾಹ ಪದ್ಧತಿಯಾಗಿದೆ. ಜಾತಿ, ಧರ್ಮ, ಭಾಷೆ ಎಲ್ಲವನ್ನೂ ಮೀರಿದ ವಿಶ್ವಮಾನವ ವಿವಾಹ ಪದ್ಧತಿ ಎಂದರೆ ತಪ್ಪಾಗಲಾರದು. ಇದು kuvempu ಅವರ ಮಗರಾದ Poornachandratejaswi ಸರಳ ವಿವಾಹ ಪದ್ಧತಿಯ ಇನ್ವಿಟೇಷನ್ ಕಾರ್ಡ್. ಈಗ ನಾವು mantramangalyaದ ರೂಲ್ಸ್ ಏನೇನಂತ ತಿಳ್ಕೊಳ್ಳೋಣ. ಮೊದಲನೆಯದು, ಮದುವೆಯ ಯಾವುದೇ ಕಾರ್ಯಕ್ರಮ ಅದ್ಧೂರಿಯಾಗಿರಬಾರದು. ಎರಡನೆಯದು, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ವರದಕ್ಷಿಣೆ, ವಧುದಕ್ಷಿಣೆ ಸ್ವೀಕರಿಸಬಾರದು. ಮೂರನೆಯದು, ವರದಕ್ಷಿಣೆ ಸ್ವೀಕರಿಸುವ ಹಿರಿಯರು ಕೂಡ ಮಂತ್ರೋಪದೇಶಕ್ಕೆ ಅನರ್ಹರು. ನಾಲ್ಕನೆಯದು, ಗಂಡು ಹೆಣ್ಣಿನ ಕುಟುಂಬದವರು ಎರಡೂ ಕಡೆಯಿಂದ ಒಟ್ಟು ಇನ್ನೂರು ಜನರನ್ನು ಮೀರದಂತೆ ಆಹ್ವಾನಿಸಬೇಕು. ಐದನೆಯದು, ವಿವಾಹ ವೇದಿಕೆಯ ಮೇಲೆ ಎಲ್ಲರೆದುರು ವಧುವರರಿಗೆ ಉಡುಗೊರೆ ಕೊಡುವುದು ನಿಷಿದ್ಧ, ವಿವಾಹವಾದ ನಂತರ ಕೊಡಬಹುದು. ಆರನೆಯದು, ಯಾವುದೇ ವಾದ್ಯ, ಓಲಗ, ತಮಟೆ, ಧ್ವನಿವರ್ಧಕ ಮುಂತಾದ ಪ್ರಚಾರ ಸಾಮಗ್ರಿಗಳನ್ನು ಬಳಸಬಾರದು. ಏಳನೆಯದು, mantramangalyaಕ್ಕೆ ರಾಹುಕಾಲ, ಗುಳಿಗೆ ಕಾಲ ಯಾವುದೂ ಇಲ್ಲ. ಗುರು ಹಿರಿಯರು ಅನುಕೂಲವಾದ ದಿನಾಂಕ, ಸಮಯ ನಿಗದಿಪಡಿಸಿಕೊಳ್ಳಬೇಕು. ಎಂಟನೆಯದು, ಜಾತಕ ನೋಡಿಸುವುದು ನಿಷಿದ್ಧ. ಓದು ಬರಹ ಕಲಿತ ಮಂತ್ರ ಅರ್ಥ ಮಾಡಿಕೊಳ್ಳಬಲ್ಲ ಯಾರಾದರೂ ಒಬ್ಬರು ಮಂತ್ರ, ವಿವಾಹ ಸಂಹಿತೆ ಬೋಧಿಸಬಹುದು. ಒಂಬತ್ತನೆಯದು, ವಧುವರರು ವೇದಿಕೆ ಮೇಲೆ ಇಟ್ಟಿರುವ ಮಹಾಪುರುಷರ ಫೋಟೋ, ತಂದೆ ತಾಯಿ, ನೆರೆದಿರುವ ಗುರು ಹಿರಿಯರು ಮಂತ್ರಮಾಂಗಲ್ಯಕ್ಕೂ ನಮಸ್ಕರಿಸಿ ಮಾಂಗಲ್ಯ ಕಟ್ಟಬೇಕು. ಹತ್ತನೆಯದು, ಆಡಂಬರದ ಏರ್ಪಾಡು ಇರಕೂಡದು. ಸುಮಾರು ಇನ್ನೂರು ಜನರು ಸೇರುವಂಥ ಸಣ್ಣ ಜಾಗವನ್ನು ಆರಿಸಿಕೊಂಡು ವೇದಿಕೆಯನ್ನು ಸರಳವಾಗಿ ಅಲಂಕರಿಸಬೇಕು. ಹನ್ನೊಂದನೆಯದು, ಪವಿತ್ರ ಸಮಾರಂಭಕ್ಕೆ ಆಧ್ಯಾತ್ಮಿಕ ಸಾಕ್ಷಿಗಳಾಗಿ ನಾಲ್ವರು ಮಹಾಪುರುಷರ ಫೋಟೋಗಳನ್ನು ಇಡಬೇಕು. ಹನ್ನೆರಡನೆಯದು, ವೇದಿಕೆಯ ಮೇಲೆ ವಧುವರರು, ಅವರ ತಂದೆ ತಾಯಿಗಳು ಮತ್ತು ಮಂತ್ರ ಬೋಧಿಸುವ ಹಿರಿಯರನ್ನು ಬಿಟ್ಟು ಬೇರಾರೂ ಇರಕೂಡದು. ಹದಿಮೂರನೆಯದು, mantramangalya ಪ್ರತಿಜ್ಞಾವಿಧಿ ಓದಿದ ನಂತರ ತಾಳಿ ಕಟ್ಟಬೇಕು. ಪುಸ್ತಕದ ಕೊನೆಯಲ್ಲಿ ವಧುವರರು ಮತ್ತು ಸಾಕ್ಷಿಗಳು ಸಹಿ ಮಾಡಬೇಕು. ಹದಿನಾಲ್ಕನೆಯದು, ಭಾರತದ ಸಂವಿಧಾನದಲ್ಲಿ ಖಚಿತಪಡಿಸಿರುವಂತೆ ಮದುವೆ ಆಗುತ್ತಿರುವ ವಧುವರರ ವಯಸ್ಸು ಇರಬೇಕು. ಹದಿನೈದನೆಯದು, ವಧುವರರು ತಮ್ಮ ವಿವಾಹವನ್ನು ತಪ್ಪದೇ ಸಬ್ ರಿಜಿಸ್ಟರ್ ಆಫೀಸಿನಲ್ಲಿ ನೋಂದಾಯಿಸುವುದು ಕಡ್ಡಾಯ. ರೀಸೆಂಟಾಗಿ ನಟಿ PoojaGandhi ಕೂಡ mantramangalyaದ ಪ್ರಕಾರ ಮದುವೆಯನ್ನಾಗಿರ್ತಾರೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ you all take care.